ಒಂದು 100 ಜನಕ್ಕೆ ಕೊಟ್ಟೆ. ಉಳಿದಿದ್ದು ಕೂಡ ಅವರೆಲ್ಲ ಕೂಡ ಆನ್ಲೈನಲ್ಲೇ ಅವರೆಲ್ಲ ಕೂಡ ತಗೋಬೋದು. ಈಗ ನಮಗೆ ಏನು ಶಾರ್ಟೇಜ್ ಇತ್ತು ಕಂಡಕ್ಟರ್ಸು ಈಗ ಲಭ್ಯ ಇದ್ದಾರೆ. ಮತ್ತು ಶೆಡ್ಯೂಲ್ಸು ಕೂಡ ಇನ್ನೂ ಜಾಸ್ತಿ ಮಾಡ್ಬೋದು. ಆಮೇಲೆ ಎರಡನೇದಾಗಿ ಇಲ್ಲಿ KSRTCನಲ್ಲಿ 2,500 ಜನಕ್ಕೆ ಅದೇ ನಾಳೆ ಅಥವಾ ನಾಳಿದ್ದು ಇಲ್ಲಿ ಅನೌನ್ಸ್ ಮಾಡ್ತಾರೆ. ಎಲ್ಲ ರಿಕ್ರೂಟ್ಮೆಂಟ್ ಎಲ್ಲ, ಡ್ರೈವಿಂಗ್ ಟೆಸ್ಟು ಎಲ್ಲ ಮುಗಿದು ನಾಳೆ ಅಥವಾ ನಾಳಿದ್ದು ಅನೌನ್ಸ್ ಮಾಡ್ತಾರೆ. ಮತ್ತು ವಾಯುವ್ಯ ಕರ್ನಾಟಕ ಈಗಾಗಲೇ ಇವತ್ತು ಅನೌನ್ಸ್ ಮಾಡಿದ್ದಾರೆ ಅನಿಸುತ್ತೆ, 1,000 ಚಿಲ್ಲರೆ ಜನಕ್ಕೆ. ಕಲ್ಯಾಣ ಕರ್ನಾಟಕ ಅಂತೂ ಪಾರ್ಲಿಮೆಂಟ್ ಎಲೆಕ್ಷನ್ ಮುಂಚೆನೆ 1,600 ಚಿಲ್ಲರೆ ಜನಕ್ಕೆ ನಾನೇ ಹೋಗಿ ಅಲ್ಲಿ ಕೊಟ್ಟು ಬಂದಿದ್ದೆ. ನಮಗೀಗ ಸ್ಟಾಫ್ ಕೊರತೆ ಏನಿತ್ತು ಅದು ಒಂದು ನೀಗಿದೆ. ಮತ್ತು ಒಂದು ಸುಮಾರು ಅನುಕಂಪದ ಆಧಾರದ ಮೇಲೆ ಆಗಾಗ ಕೊಡ್ತಾನೆ ಇರ್ತೀವಿ. ಒಂದು 100 ಜನಕ್ಕೆ ಕೊಟ್ಟೆ. ಉಳಿದಿದ್ದು ಕೂಡ ಅವರೆಲ್ಲ ಕೂಡ ಆನ್ಲೈನಲ್ಲೇ ಅವರೆಲ್ಲ ಕೂಡ ತಗೋಬೋದು. ಈಗ ನಮಗೆ ಏನು ಶಾರ್ಟೇಜ್ ಇತ್ತು ಕಂಡಕ್ಟರ್ಸು ಈಗ ಲಭ್ಯ ಇದ್ದಾರೆ. ಮತ್ತು ಶೆಡ್ಯೂಲ್ಸು ಕೂಡ ಇನ್ನೂ ಜಾಸ್ತಿ ಮಾಡ್ಬೋದು. ಆಮೇಲೆ ಎರಡನೇದಾಗಿ ಇಲ್ಲಿ KSRTCನಲ್ಲಿ 2,500 ಜನಕ್ಕೆ ಅದೇ ನಾಳೆ ಅಥವಾ ನಾಳಿದ್ದು ಇಲ್ಲಿ ಅನೌನ್ಸ್ ಮಾಡ್ತಾರೆ. ಎಲ್ಲ ರಿಕ್ರೂಟ್ಮೆಂಟ್ ಎಲ್ಲ, ಡ್ರೈವಿಂಗ್ ಟೆಸ್ಟು ಎಲ್ಲ ಮುಗಿದು ನಾಳೆ ಅಥವಾ ನಾಳಿದ್ದು ಅನೌನ್ಸ್ ಮಾಡ್ತಾರೆ. ಮತ್ತು ವಾಯುವ್ಯ ಕರ್ನಾಟಕ ಈಗಾಗಲೇ ಇವತ್ತು ಅನೌನ್ಸ್ ಮಾಡಿದ್ದಾರೆ ಅನಿಸುತ್ತೆ, 1,000 ಚಿಲ್ಲರೆ ಜನಕ್ಕೆ. ಕಲ್ಯಾಣ ಕರ್ನಾಟಕ ಅಂತೂ ಪಾರ್ಲಿಮೆಂಟ್ ಎಲೆಕ್ಷನ್ ಮುಂಚೆನೆ 1,600 ಚಿಲ್ಲರೆ ಜನಕ್ಕೆ ನಾನೇ ಹೋಗಿ ಅಲ್ಲಿ ಕೊಟ್ಟು ಬಂದಿದ್ದೆ. ನಮಗೀಗ ಸ್ಟಾಫು ಕೊರತೆ ಏನಿತ್ತು ಅದು ಒಂದು ನೀಗಿದೆ. ಮತ್ತು ಒಂದು ಸುಮಾರು ಅನುಕಂಪದ ಆಧಾರದ ಮೇಲೆ ಆಗಾಗ ಕೊಡ್ತಾನೆ ಇರ್ತೀವಿ.